ಬಿಹಾರದಲ್ಲಿ ಮತ್ತೆ N D A J D U ಸರ್ಕಾರ ರಚನೆಯಾಗಿದೆ. ಒಂಬತ್ತನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ನಿತೀಶ್ ಕುಮಾರ್ ಅವರು ಪದಗ್ರಹಣ ಮಾಡಿದ್ದಾರೆ. ಡಿಸಿಎಂ ಆಗಿ ಸಾಮ್ರಾಟ್ ಚೌಧರಿ, ವಿಜಯ್ ಸಿನ್ಹಾ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ.
श्रद्धा और निष्ठा रखूंगा।
ನಿತೀಶ್ ಕುಮಾರ್ ಜೊತೆಗೆ ಸಂಪುಟಕ್ಕೆ ಪ್ರತಿಜ್ಞಾ ವಿಧಿಯನ್ನ ಎಂಟು ಜನ ಸಚಿವರು ಸ್ವೀಕಾರ ಮಾಡಿದ್ದಾರೆ.
मैं भारत की प्रभुता और अखंडता अक्षुण्ण रखूंगा।
ನೂತನ ಎನ್ ಡಿ ಎ ಸರ್ಕಾರಕ್ಕೆ ಮೊದಲ ಹಂತದಲ್ಲಿ ಎಂಟು ಜನ ಸಚಿವರು ಸೇರ್ಪಡೆಯಾಗಿದ್ದಾರೆ.
मैं बिहार राज्य के मुख्यमंत्री के रूप में अपने कर्तव्यों का श्रद्धापूर्वक और शुद्ध अंतःकरण से निर्वहन करूंगा तथा मैं भय या पक्षपात, अनुराग या द्वेष के बिना सभी प्रकार के लोगों के प्रति संविधान और विधि के अनुसार न्याय करूंगा।
ಇನ್ನು ರಾಜ್ಯಪಾಲರಾಗಿರುವಂತಹ ರಾಜೇಂದ್ರ ಅರ್ಲೇಕರ್ ಪ್ರತಿಜ್ಞಾವಿಧಿ ಬೋಧಿಸಿದ್ದಾರೆ. Nitish Kumar R J D ಪಕ್ಷದ ಜೊತೆಯಲ್ಲಿ ಮೈತ್ರಿ ಮುರಿದುಕೊಂಡು ಮತ್ತೆ ಎನ್ ಡಿ ಎ ಮೈತ್ರಿಕೂಟಕ್ಕೆ ಸೇರಿದ್ದಾರೆ.
मैं से प्रतिज्ञान करता हूं।
ಇನ್ನು ನಿತೀಶ್ ಕುಮಾರ್ ಅವರು ಆರ್ ಜೆ ಡಿ ಜೊತೆಗೆ ಮೈತ್ರಿಯನ್ನು ಮುರಿದುಕೊಂಡು ಎನ್ ಡಿ ಎ ಜೊತೆಗೆ ಸರ್ಕಾರವನ್ನು ರಚಿಸಿಕೊಳ್ತಾ ಇದ್ದಂತೆ ಆರ್ ಜೆ ಡಿ ಹಾಗೂ ಇಂಡಿಯಾ ಮೈತ್ರಿಕೂಟ ಎರಡಕ್ಕೂ ಕೂಡ ಆಘಾತವಾಗಿದೆ. ಇನ್ನು ಬಿಹಾರದಲ್ಲಿ ಆದಂತಹ ಈ ಒಂದು ಕ್ಷಿಪ್ರ ರಾಜಕೀಯ ಬೆಳವಣಿಗೆ ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಸಾಕಷ್ಟು ಪರಿಣಾಮವನ್ನು ಬೀರ್ತಾ ಇದೆ. ಇನ್ನು ನಿತೀಶ್ ಕುಮಾರ್ ಅವರು ಇಂಡಿಯಾ ಮೈತ್ರಿಕೂಟವನ್ನ ಮುಂದಾಳತ್ವವನ್ನು ವಹಿಸಿಕೊಂಡು ಮುನ್ನಡೆಸ್ತಾ ಇದ್ರು. ಎಲ್ಲ ವಿಪಕ್ಷ ನಾಯಕರನ್ನ, ಬೇರೆ ಬೇರೆ ವಿಪಕ್ಷ ನಾಯಕರನ್ನ, ಅದು ಆಮ್ ಆದ್ಮಿ ಪಕ್ಷ ಆಗಿರಬಹುದು ಅಥವಾ ತಮಿಳುನಾಡಿನ ಸರ್ಕಾರ ಆಗಿರಬಹುದು ಅಥವಾ ಆಂಧ್ರದ ವಿರೋಧ ಪಕ್ಷಗಳಾಗಿರಬಹುದು, ಈ ರೀತಿಯಾಗಿ ಬೇರೆ ಬೇರೆ ರಾಜ್ಯದ ವಿಪಕ್ಷಗಳನ್ನು ಒಗ್ಗೂಡಿಸುವಂತಹ ಕೆಲಸವನ್ನ ನಿತೀಶ್ ಕುಮಾರ್ ಅವರೇ ಮಾಡ್ತಾ ಇದ್ರು. ಈಗ ನಿತೀಶ್ ಕುಮಾರ್ ಅವರೇ ಇಂಡಿಯಾ ಮೈತ್ರಿಕೂಟವನ್ನ ತೊರೆದಿದ್ದಾರೆ. ಅದೇ ರೀತಿಯಾಗಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಸೇರಿದ್ದಾರೆ. ಆರ್ ಜೆ ಡಿ ಜೊತೆಗೆ ಬೆಳೆಸಿದ್ದಂತಹ ಸಖ್ಯ ಸರ್ಕಾರ ಅದನ್ನು ಮುರಿದುಕೊಂಡು ಮತ್ತೊಮ್ಮೆ ಎನ್ ಡಿ ಎ ಜೊತೆಗೆ ಸೇರಿಕೊಂಡು ಬಿ ಜೆ ಪಿ ಜೊತೆ ಸೇರಿ ಸರ್ಕಾರವನ್ನು ರಚನೆ ಮಾಡಿಕೊಂಡಿದ್ದಾರೆ. ಇನ್ನು ಅವರ ಜೊತೆ ಜೊತೆಗೆ ಇಬ್ಬರು ಡಿ ಸಿ ಎಂಗಳು ಪದಗ್ರಹಣ ಮಾಡಿದ್ದಾರೆ. ಅದೇ ರೀತಿಯಾಗಿ ಒಟ್ಟು ಎಂಟು ಜನ ಸಚಿವರು ಪ್ರತಿಜ್ಞಾವಿಧಿಯನ್ನು ಸ್ವೀಕಾರ ಮಾಡಿದ್ದಾರೆ. ಇನ್ನು ಇಂಡಿಯಾ ಮೈತ್ರಿಕೂಟ ಮುಂದಿನ ನಡೆಯನ್ನ ಯಾವ ರೀತಿಯಾಗಿ ಅನುಸರಿಸುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಇನ್ನು ಅದೇ ರೀತಿಯಾಗಿ ಲೋಕಸಭೆ ಚುನಾವಣೆಗೆ ಬಿಜೆಪಿಗೆ ಈಗ ಆನೆ ಬಲ ಬಂದಂತಾಗಿದೆ.